Agni, forever on fire.
Ct Ravi ಅವರ ತಲೆಗೆ ಆಗಿರತಕ್ಕಂಥ ಗಾಯದ ಬಗ್ಗೆ ದಾಖಲೆ ಬಿಡುಗಡೆ ಆಗಿದೆ. ವೈದ್ಯರು ಚಿಕಿತ್ಸೆ ನೀಡಿರುವಂತಹ ದಾಖಲೆ ಬಹಿರಂಗವಾಗಿದೆ. ದೊಡ್ಡ ಗಾಯ ಅಂತ ಬಿಜೆಪಿ ನಾಯಕರು ಹೇಳಿದ್ರು. ಸಣ್ಣ ಪುಟ್ಟ ಗಾಯವಾಗಿತ್ತು, ಸರಳ ಬ್ಯಾಂಡೇಡ್ ಮಾಡಲಾಯಿತು ಅವರಿಗೆ, ಪ್ರಾಥಮಿಕ ಚಿಕಿತ್ಸೆ ನೀಡುವಷ್ಟು ಮಾತ್ರ ಗಾಯ ಆಗಿತ್ತಷ್ಟೇ. ಅದು ಒಂದೊಂದು ಪ್ರಾಥಮಿಕ ಚಿಕಿತ್ಸೆ, ಫಸ್ಟ್ ಏಡ್ ಅಷ್ಟು ಮಾಡುವಷ್ಟು ಮಾತ್ರ ಗಾಯ ಆಗಿತ್ತು. ಕೋರ್ಟ್ಗೆ ಹಾಜರುಪಡಿಸುವಂತಹ ವೇಳೆಯೂ ಕೂಡ ತಪಾಸಣೆ ಮಾಡಲಾಗಿದೆ. CT Ravi fit, CT Ravi ಅವರು ಫಿಟ್ ಆಗಿದ್ದಾರೆ ಅಂತ ಹೇಳಿ ವೈದ್ಯರು ವರದಿಯನ್ನು ಕೊಟ್ಟಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವರದಿ ಕೂಡ ಇದೀಗ ಬಹಿರಂಗವಾಗಿದೆ. 3-4 ದಿನಗಳ ಕಾಲ ct ravi ಬ್ಯಾಂಡೇಡನ್ನು ಹಾಕ್ಕೊಂಡೇ ಓಡಾಡಿದ್ರು ಎಲ್ಲ ಕಡೆಗಳಲ್ಲಿಯೂ ಕೂಡ. ಇದೇ ಹಿನ್ನೆಲೆಯಲ್ಲಿ ಇದೀಗ ವೈದ್ಯಕೀಯ ವರದಿ ಬಹಿರಂಗ ಆಗಿದೆ. ಗಾಯದ ಬಗ್ಗೆ ಇದೇ lakshmi hebbalkar ಅವರು ಕಿಂಡಲ್ ಮಾಡಿದ್ರು, ಎಲ್ಲ ಆಯ್ತಪ್ಪ ನಿಮ್ಮ ಗಾಯ ಅಂತ. ರವಿ ಅವರು ಹೇಳಿದ್ದೇನು ಅಂದರೆ, ಅವತ್ತಿಗೆ ಇವನ್ ನಾವು ಅದನ್ನು ತೋರಿಸಿದ್ವಿ. ಅಂದರೆ ಈಗ ಸ್ಟೇಷನ್ಗೆ ಬಂದಾಗ ct ravi ಅವರು ಆರಾಮಾಗಿ ಫೋನಲ್ಲಿ ಮಾತಾಡಿಕೊಂಡೇ ಒಳಗಡೆ ಬಂದಿದ್ದರು. ಗಾಯವನ್ನು ಮಾಡಿದವ್ರು ಯಾರು ಅಂತ. ಆಯ್ತಪ್ಪ, ಒಂದು ವೇಳೆ ಗಾಯ ಆಗಿದ್ದರೆ ಹೊಡೆದಿದ್ಯಾರು, ಅವ್ರ ಬಗ್ಗೆ ನೇರ ನೇರ ಕಂಪ್ಲೇಂಟ್ ಮಾಡಬೇಕಾಗತ್ತಲ್ಲ ct ravi ಅವರು. ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿಬಿಡುತ್ತದು. ಯಾರೇ ಮಾಡಿರಲಿ, ಇಂಥ ವ್ಯಕ್ತಿ ನನಗೆ ಬಂದು ಹೊಡೆದ ಸ್ಟೇಷನ್ನಲ್ಲಿ ಅಂತ ಬಂದಾಗ ಇಂಥ ಪೊಲೀಸ, ಸಬ್ ಇನ್ಸ್ಪೆಕ್ಟ್ರಾ, ಯಾರ್ದು ಕಾನ್ಸ್ಟೇಬಲ್ಲ, ಯಾರಾದರೂ ಆಗಿರಲಿ, ಹೊಡೆದ್ರು ಅಂತ ಬಂದಾಗ ಅದ್ರ ಬಗ್ಗೆ ಹೇಳಬೇಕಾಗತ್ತೆ ct ravi ಅವರು, ಇಂಥ ವ್ಯಕ್ತಿ ನನಗೆ ಈ ಥರ ಹೊಡೆದ ಅಂತ ಹೇಳಿ. ಸೊ ಅದು ದೊಡ್ಡ ಚರ್ಚೆ ಆಗಿತ್ತು. ರವಿ ಏನೋ ಅನುಕಂಪ ಗಿಟ್ಸ್ಕೊಳ್ಳೋಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಇನ್ನು ಕೆಲವರು ಹೇಳಿದ್ರು, ಅದೇ ct ravi ಅವರು ಕೂಡ ಅವ್ರನ್ನೂ ಕೂಡ ಕೋರ್ಟಲ್ಲಿ ಕೇಳಿದ್ರು, ಯಾರು ಯಾರು ಹೊಡೆದ್ರು ಅಂತ. ಯಾರೋ ಹೊಡೆದಿರ್ಬೋದು ಸ್ವಾಮಿ ಅಂದರು. ಅದೇ ಯಾರು ಹೇಳ್ರಿ ಅಂದಾಗ ಪೊಲೀಸರೇ ಹೊಡೆದಿರಬಹುದು, ಪೊಲೀಸರಲ್ಲಿ ಯಾರು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದರು. ಯಾರಾದರೂ ಪೊಲೀಸ್ ಠಾಣೆಯಲ್ಲಿ ನಾವು ಅವತ್ತಿಗೂ ಮಾತನಾಡಿದ್ವಿ, ಜನನಾಯಕ ಇದ್ದಾರೆ, ಜನಪ್ರತಿನಿಧಿ ಇದ್ದಾರೆ, ct ravi ಅವರು MLC ಇದ್ದಾರೆ. ಸೊ ಇಂಥವ್ರನ್ನ ಪೊಲೀಸರು ಕರ್ಕೊಂಡು ಹೋಗಿ ಆ ಒಂದು ಪದ ಬಳಕೆ ವಿಚಾರಕ್ಕೆ ಕರ್ಕೊಂಡು ಹೋಗಿ ಹಲ್ಲೆ ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಅದು ನಮ್ಮ ಕಷ್ಟ ಆಗಬಹುದು. ತಳ್ಳಾಟವೋ ನೂಕಾಟವೋ ಅವರನ್ನು ಒಂದಷ್ಟು ಗುಂಪಿನಿಂದ ಪಾರು ಮಾಡ್ತಕ್ಕಂಥ ಟೈಮಲ್ಲೋ ಏನೋ ತಲೆಗೆ ಗೀಚ್ಕೊಂಡಂಗೆ ಆಗಿರಬೇಕು ಅಂತ ಕಾಣುತ್ತೆ. ಇರಲಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ lakshmi hebbalkar ಸಾಕಷ್ಟು ಮಾತಾಡಿದ್ರು. ಇದೀಗ ವೈದ್ಯಕೀಯ ವರದಿ ಕೂಡ ಬಹಿರಂಗವಾಗಿದೆ. ct ravi fit ಆಗಿದ್ದರು, ಏನು ತುಂಬ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಆಗಿರಲಿಲ್ಲ ಅವತ್ತು ಅನ್ನೋ ಒಂದು ವರದಿ ಕೂಡ ಇದೀಗ ಬಹಿರಂಗವಾಗಿದೆ. ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವರದಿ ಕೂಡ ಬಂದಿದೆ. ct ravi ಅವರು ಫಿಟ್ ಅಂತ ಹೇಳಿ ಅವತ್ತು ವೈದ್ಯರು ಅಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ.